ನನ್ನ ಕೈಯಲ್ಲಿ ಎಲ್ಲೋ ಆರೆಂಜ್ ಇದೆ ಅಂದ್ಕೊಂಡಿರ್ಬೋದು ನೀವು. ಇದು ಆರೆಂಜ್ ಅಲ್ಲ, ಇದು ಅಡಿಕೆ.
ಯೂಟ್ಯೂಬಲ್ಲಿ ಬ್ರೌಸ್ ಮಾಡ್ತಾ ಹೋದೆ, ಎಲ್ಲಿ ನೋಡಿದ್ರು ಡಾಕ್ಟರ್ ಸಾಯಿಲ್ ಡಾಕ್ಟರ್ ಸಾಯಿಲ್ ಅಂತಿತ್ತು. ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ, ಗಿಡ ಹೆಲ್ತಿಯಾಗಿದೆ.
ಹಾಂ, ಹೆಲ್ತಿಯಾಗಿದೆ. ನಮಸ್ಕಾರ ರೈತ ಬಾಂಧವರೇ, ಇವತ್ತು ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಗೆಜ್ಜೈನ ಒಡ್ರಗುಡಿ ಎಂಬ ಗ್ರಾಮದಲ್ಲಿದ್ದೀವಿ ನಾವು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಕೈಯಲ್ಲಿ ಎಲ್ಲೋ ಆರೆಂಜ್ ಇದೆ ಅಂದ್ಕೊಂಡಿರ್ಬೋದು ನೀವು. ಇದು ಆರೆಂಜ್ ಅಲ್ಲ, ಇದು ಅಡಿಕೆ, ಅಡಿಕೆಕಾಯಿ ಇದು. ನಮ್ಮ ರೈತರಾದಂಥ ರಾಮಚಂದ್ರೇಗೌಡ ಸರ್ ನಮ್ಮ ಜೊತೆ ಇದ್ದಾರೆ ನಮ್ಮೊಂದಿಗೆ. ನಾನು ಅವ್ರನ್ನ ಮಾತಾಡಿಸ್ತೀನಿ. ಸರ್ ನಮಸ್ಕಾರ ಸರ್, ತಮ್ಮ ಹೆಸರು ಸರ್?
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ NK Ramachandra Gowda ಅಂತ.
NK Ramachandra Gowda ಅಂತ. ಸರ್, ನೀವು ಮೂಲತಃ ಕೃಷಿಕರ ಅಥವಾ?
ನಾವು ಇಲ್ಲ, ನಮ್ಮ ತಂದೆ ನಮ್ಮ ತಾತ ಅವರೆಲ್ಲ ಕೃಷಿಕರು.
ಹಾಂ
ನಾವು ಕೋಲಾರ ಜಿಲ್ಲೆಯವರು, KGF taluk Natta ಗ್ರಾಮ ಅಂತ ಒಂದು ಕುಗ್ರಾಮ ನತ್ತ.
ಹಾಂ, ಕುಗ್ರಾಮ ನತ್ತ. ಗೌಡ್.
ನಮ್ಮ ಊರಿನ ಪಾಪ್ಯುಲೇಷನ್ ಇವತ್ತು ಕೂಡ 200 ಒಳಗಡೆ
200 ಒಳಗಡೆ ಜನಸಂಖ್ಯೆ.
ಅಲ್ಲಿ ನಾನು ಹುಟ್ಟಿ ಬೆಳೆದವನು.
ಇವತ್ತೆಲ್ಲರೂ ನಾವು ರಾಸಾಯನಿಕಗಳು ಹಾಕಿ ಹಂಗೆ ಬೆಳಿಬೇಕು, ಅಷ್ಟು ಇಳುವರಿ ತೆಗಿಬೇಕು ಅಂತಾರೆ. ಸೊ ನೀವು ರಾಸಾಯನಿಕ ಮೊರೆ ಹೋಗದೆ ಸಾವಯವ, ಅದರಲ್ಲೂ ಡಾಕ್ಟರ್ ಸಾಯಿಲ್ಗೆ ಮೊರೆ ಹೋದ್ರಂದ್ರೆ ಕಾರಣ ಏನಿರ್ಬೋದು, ಅದ್ರ ಹಿನ್ನೆಲೆ ಏನು ಸರ್?
ನಾನು ತೋಟ ತಗೊಂಡಾದಮೇಲೆ ನಮ್ಮ ಚಿಕ್ಕಪ್ಪನ ಮೊಮ್ಮಕ್ಕಳು ಬಂದಿದ್ದರು.
ಹ್ಞೂ
ಅವರು ಡಾಕ್ಟರ್ ಸಾಯಿಲ್ ಅಂತ ಯೂಸ್ ಮಾಡ್ತಾ ಇದ್ದಾರೆ ಅಣ್ಣ ಅಂತಂದರು.
ಹ್ಞೂ ಹ್ಞೂ
ಹೌದೇನಪ್ಪ ಅಂತ ನಾನು ಆಮೇಲೆ ಈ ಯೂಟ್ಯೂಬಲ್ಲಿ ಬ್ರೌಸ್ ಮಾಡ್ತಾ ಹೋದೆ, ಎಲ್ಲಿ ನೋಡಿದ್ರು ಡಾಕ್ಟರ್ ಸಾಯಿಲ್ ಡಾಕ್ಟರ್ ಸಾಯಿಲ್ ಅಂತಿತ್ತು.
ಹ್ಞೂ ಹ್ಞೂ
ಆಮೇಲೆ ನಾನು ಫೋನ್ ಮಾಡಿದೆ, ನಾನು ಮಾಹಿತಿ ಕೊಟ್ಟರು, ಹಿಂಗೆ ಹಾಕಿ ಸರ್ ಅರೇಕಾ ಸ್ಪೆಷಲ್ ಅಂತ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ನಾನು 2 ವರ್ಷದ ಹಿಂದೆ October 5 first doctor soil areca special ಕೊಟ್ಟೆ.
ಹಾಂ ಹ್ಞೂ
ಅಲ್ಲಿಂದ ಇದುವರೆಗೂ ಬೇರೆ ಇನ್ನೇನು, ಒಂದ್ಸಲಿ ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ದೀನಿ, ಒಂದ್ಸಲಿ ಕುರಿ ಗೊಬ್ಬರ ಕೊಟ್ಟಿದ್ದೀನಿ.
ಹ್ಞೂ ಓಕೆ.
ಹೋದ ಫೆಬ್ರವರಿನಲ್ಲಿ ಕುರಿ ಗೊಬ್ಬರ ಬಳ್ಳಾರಿ ಕಡೆಯಿಂದ ತರಿಸಿ ಒಂದು 200 ಚೀಲ ತರಿಸಿ ಕೊಟ್ಟೆ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ ಡಾಕ್ಟರ್ ಸಾಯಿಲ್ ಬಿಟ್ಟು ಇನ್ನೇನು ಕೊಟ್ಟಿಲ್ಲ.
ಹ್ಞೂ
ಈ ಸಲಿನೂ ಈಗ ಅಕ್ಟೋಬರಲ್ಲಿ 2 ಸಲ ಪೊಟ್ಯಾಶ್ ಸ್ಲರಿ ಕೊಟ್ಟಿದ್ದೀನಿ, ನವಂಬರಲ್ಲಿ ಅರೇಕಾ ಸ್ಪೆಷಲ್ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ಈ ತಿಂಗಳಲ್ಲಿ ಡಿಸೆಂಬರ್ ತಿಂಗಳಲ್ಲಿ 2 ಸಲ ಫಾಸ್ಫೇಟ್ ಸ್ಲರಿ ಕೊಟ್ಟಿದ್ದೀನಿ.
Good sir.
ಈಗ ಮಾಡ್ಕೊಂಡು ಹೋಗ್ತಾ ಇದ್ವಿ.
ತಗೊಂಡಾಗ ಹಿಂಗೆ ಇತ್ತ ಗಿಡ ಇಲ್ಲ ಆಯ್ತೋ, ಇನ್ನೂ ಡಮ್ಮಿ ಇತ್ತ?
ನಾವು ತಗೊಂಡಾಗಿದ್ದಕ್ಕಿಂತ ಭಾಳ ಇಂಪ್ರೂವ್ಮೆಂಟ್ ಇದೆ.
ಅವತ್ತಿಗೂ ಯೋಚನೆ ಮಾಡಿದ್ರೆ ಇವತ್ತು ನೀವು ಅವತ್ತಿಂದನೂ ಉಳುಮೆ ಮಾಡಿಲ್ಲ.
ಉಳುಮೆ ಮಾಡಿ ನಾವು ತಗೊಂಡಾಗಿಂದ ಉಳುಮೆ ಹೌದೌದೌದು
ಮೊದಲನೇ ಪ್ರಶ್ನೆ, ಉಳುಮೆ ಮಾಡಿಲ್ಲ. ಜೊತೆಗ ಡಾಕ್ಟರ್ ಸಾಯಿಲ್ ಬಿಟ್ಟು ಕೊಟ್ಟಿಗೆ ಗೊಬ್ಬರ ಬಿಟ್ಟು ಏನೂ ಕೊಡ್ತಾ ಇಲ್ಲ.
ಕೊಟ್ಟಿಲ್ಲ,
ಏನು ಕೊಟ್ಟಿಲ್ಲ. ನಿಮ್ಗೆ ಇಂಪ್ರೂವ್ಮೆಂಟ್ ಕಾಣ್ತಾ ಇದೆಯಾ?
ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ, ಗಿಡ ಹೆಲ್ತಿಯಾಗಿದೆ.
ಹಾಂ, ಹೆಲ್ತಿಯಾಗಿದೆ.
ಅಡಿಕೆ ಅಂದರೆ ಇದು ನಾವು ಎಲ್ಲ ಒಂದು ಕಾಯಿ ತಗೊಂಡು ತೋರಿಸ್ತಾ ಇರೋದಲ್ಲ, ಟೋಟಲ್ ತೋಟ ಗಿಡನೇ ತೋರಿಸ್ತೀವಿ ನಾವು.
ಗೊನೆನೇ ತೋರಿಸ್ಬೋದು.
ಸರ್, ನಾನು ಇವತ್ತು ಮೈಸೂರು ಭಾಗದಲ್ಲಿ ನಾನು ಎಲ್ಲ ಕಡೆನೂ ಸುತ್ತಾಡ್ತಾ ಇರ್ತೀನಿ ಸರ್. ಸೊ ನನಗೆ ಈ ರೀತಿ ಅಡಿಕೆಕಾಯಿ ನನಗೆಲ್ಲೂ ಕಾಣಲಿಲ್ಲ. ಅಂದರೆ ಇಷ್ಟು ಗಾತ್ರ ಇರ್ಬೋದು, ಇಷ್ಟು ಹೆಲ್ತಿಯಾಗಿರ್ಬೋದು, ಎಲ್ಲೂ ಕಾಣ್ತಲ್ಲ. ಸೊ ಗಿಡದಲ್ಲೂ ನೋಡ್ಬೋದು ನಾವು ಯಾವ ರೀತಿ ಇದೆ ಅಂತ. ಇದ್ರಿಗೆ ಏನು ನಮ್ಮ ಸಾವಯವ ಡಾಕ್ಟರ್ಸ್ ಎಲ್ಲ ರೇಖಾ ಕೊಡ್ತಾ ಇದ್ರೆ ಅದೇನಾ ಏನು ಅನಿಸುತ್ತೆ?
ಅಲ್ಲ, ಬಹುಶಃ ಈಗ ನಮಗೆ ಬೇರೆ ಏನು ಹೇಳೋದಕ್ಕೆ ಆಲ್ಟರ್ನೇಟಿವ್ ಇಲ್ಲ. ಯಾಕಂದರೆ ನಾವೇನು ಈ ಕೆಮಿಕಲ್ ಗೊಬ್ಬರ ಅನ್ನೋದಾಗಲಿ ಅಥವಾ ಔಷಧಿ ಆಗಲಿ ಏನೂ ಕೊಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಸಂಪೂರ್ಣವಾಗಿ ಸಾವಯವದಲ್ಲೇ ಬೆಳೆದಿರೋದು.
ಓಕೆ.
ಬಹುಶಃ ಸಾವಯವದ ಎಫೆಕ್ಟೇ ಇದಿರ್ಬೋದು ಅಂತ, ಯಾಕಂದರೆ ನಾನು ಅಷ್ಟು ಪರಿಣಿತನಲ್ಲ, ಇರ್ಬೋದು ಅಂತ ಅಂದ್ಕೊಳ್ತೀನಿ.
ಹ್ಞೂ ಹೌದು. ಮತ್ತೇನಂದರೆ ನಿಮ್ಮ ತೋಟದಲ್ಲಿ ಬಂದರೆ ನನಗೆ ಹಾಸಿಗೆ ಮೇಲೆ ನಡೆದಂಗಿದೆ, ಅರ್ಥ ಆಯ್ತಾ ಸರ್? ಬೇರು ಒಂದು ಕಡೆ ನೋಡ್ಬೋದು ನೀವು ಯಾವ ರೀತಿ ಇದೆ ಅಂದರೆ ಒಳ್ಳೆ ಒಂದು ಗೊಂಚಿಲ್ ಥರ ಬಂದಿದೆ ಬೇರು, ತುಂಬ ಅದ್ಭುತವಾಗಿದೆ.
ಗೊಂಚಲು ಥರ ಇದೆ,
ಇವತ್ತು ನನಗೆ ಈ ತೋಟ ನೋಡ್ತಾ ಇದ್ದರೆ ಇದು ಒಂದು ಕಡೆ ಕೊಡಗು ಕಿತ್ಲೆ ಹಣ್ಣು ಅಂತ ಕರೀತಾರೆ, ಕೊಡಗುನಲ್ಲಿ ಮೋಸಂಬಿ ಅಂತ, ಆ ಥರ ಕಾಣ್ತಾ ಇದೆ ಇದು. ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್, ಇವತ್ತು ತುಂಬ ನಿಮ್ಮ ತೋಟ ಸಮೃದ್ಧಿಯಾಗಿ ಕಾಣಿಸ್ತಾ ಇದೆ. ಅದೇ ರೀತಿ ಪಕ್ಕದಲ್ಲಿ ಪಪಾಯ ಹಾಕಿದ್ದೀರಾ, ಅಡಿಕೆ ಇದೆ, ಅದೆಷ್ಟು ವರ್ಷ ಇದು ನುಗ್ಗೆನೂ ಇದೆ.
ನುಗ್ಗೆ ಇದೆ,
ಸೊ ಬಾಳೆ ಒಂದು ಕಟಾವು ಆಯ್ತು, ಅದರಲ್ಲಿ ಬಾಳೆ ಕಟಾವಾಯಿತು.
ಬಾಳೆ ಕಟಾವಾಯ್ತು,
ಇದರಲ್ಲಿನೂ ಹಣ್ಣಿನ ಗಿಡಗಳೆಲ್ಲ ಹಾಕ್ಕೊಂಡಿದ್ದೀರಾ, ಬಟರ್ ಫ್ರೂಟ್ ಹಾಕಿದ್ದೀರಾ, ಎಲ್ಲಿ ಟೆಂಪ್ರೇಚರ್ ಬೀಳುತ್ತೋ ಅಲ್ಲಿ ಬಟರ್ ಫ್ರೂಟ್ ಹಾಕಿದ್ದೀರಾ, ನುಗ್ಗೆ ಹಾಕಿದ್ದೀರಾ, ಲಿಂಬು ಹಾಕಿದ್ದೀರಾ.
ಎಲ್ಲ ಹಣ್ಣಿನ ಗಿಡನೂ ಇದೆ. ಹೌದು, ಮೂಸಂಬಿ ಇದೆ, ಆರೆಂಜ್ ಇದೆ.
ಇದ್ರ ಬಗ್ಗೆ ನಿಮಗೆ ಹಾಂ
ಅವೆಲ್ಲ ಏನು ಮಾರಾಟಕ್ಕಂತ ನಾನು ಹಾಕಿಲ್ಲ, ನಮ್ಮ ಮನೆಗೆ ಅಂತ ಹಾಕಿದ್ದೀನಿ. ಸೊಪ್ಪು ಹಾಕಿದ್ದೀನಿ, ಎಲ್ಲ ಥರದ ಸೊಪ್ಪಿದೆ, ಆರ್ಗ್ಯಾನಿಕಲ್ಲಿ ಬೆಳಿತೀವಿ ಮನೆಗೆ ಅಂತ.
ಹಾಂ ಮನೆಗ ತಮ್ಮ
ಹೌದೌದೌದು. ನಮ್ಮ ಮೊಮ್ಮಗ ಪಾಲಕ್ ಸೊಪ್ಪು ಭಾಳ ಇಷ್ಟಪಡ್ತಾನೆ.
ಹಾಂ
ನಮ್ಮ ತೋಟದ್ದಂದರೆ ಅವನು ಖುಷಿಯೋ ಖುಷಿ.
ಇದೊಂದು ತೃಪ್ತಿನಾ?
ಹೌದೌದೌದೌದು
ಮತ್ತೆ ಹೇಳಿದ್ರಿ ಸರ್, ಮಾವು ಕಾಲ ಬಂದಾಗ ಮಾವಿನ ಹಣ್ಣು ಬರುತ್ತೆ, ಪಕ್ಷಿಗಳು ಬರ್ತವೆ, ತಿಂತವೆ ಅಂತಲೂ ಒಂದು ಹೇಳಿದ್ರಿ.
ಹೌದೌದು.
ನಾನಿಲ್ಲಿ ಏನಕ್ಕೆ ಸರ್ ಬಟರ್ ಫ್ರೂಟ್ ಹಾಕಿದ್ರಿ ನೆರಳು ಅಂದಿದ್ದಕ್ಕೆ ಸರ್, ಒಂದೋ ಎರಡು ಹಣ್ಣು ಬಂದರೆ ಕಾಯಿ ಪಕ್ಷಿಗಳು ತಿನ್ನಲಿ ಅಂತಂದ್ರಿ.
ಸಾಕು ಸಾಕು ಸಾಕು.
ಇದೆಲ್ಲ ಎಲ್ರಿಗೂ ಬರಲ್ಲ ಸರ್, ಅರ್ಥ ಆಯ್ತಾ ಸರ್? ಒಳ್ಳೆಯ ಒಂದು ಸಾಮಾಜಿಕದ ಬಗ್ಗೆ, ಸಮಾಜದ ಬಗ್ಗೆ ಒಂದು ವಿಶ್ವಾಸ ಇರೋರಿಗೆ ಇದು ಬರೋದು. ತುಂಬ ನಿಮಗೆ ಹ್ಯಾಟ್ಸಪ್ ಹೇಳ್ಬೇಕು ನಾವು. ಒಳ್ಳೆ ಕೆಲಸ ಮಾಡ್ತಾಯಿರಿ, ಇದೇ ರೀತಿ ಮುಂದುವರಿಸಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. Thank you sir.